ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ ಚುನಾವಣೆದಾಗ ಸಾವಿರಾರು ಕೋಟಿ ರೂಪಾಯಿ ಘೋಷಣೆ ಮಾಡಿ ಅಫಿಡವಿಟ್ ಸಲ್ಲಿಸಿದಂಥ ವ್ಯಕ್ತಿ ಯಾರು ಗೊತ್ತೈತೇನ್ರಿ? ಇಡೀ ಭಾರತದಾಗ ಎಷ್ಟು ಸಾವಿರ ಕೋಟಿ ರೂಪಾಯಿ ನಂದು ಆಸ್ತಿ ಐತೆ ಅಂತ ಹೇಳಿ ಅಫಿಡವಿಟ್ ಸಲ್ಲಿಸಿದ ವ್ಯಕ್ತಿ ಯಾರೂ ಇಲ್ಲ. ಎಂತಿಂಥ 50 ವರ್ಷದಿಂದ 10 ಸಲ MP, 20 ಸಲ ಮಂತ್ರಿ ಆದವ್ರು ಸಹಿತ, ಸಾಮ್ರಾಜ್ಯ ಇತಿಹಾಸ ಉಳ್ಳವರ, ಸಾವಿರಾರು ಕೋಟಿ ಸರ್ದಾರ್ಗಳು ಸಹಿತ ಇಷ್ಟು ರೊಕ್ಕ ನನ್ನ ಕಡೆ ಅದಾವ ಅಂಥೇಳಿ ಲೀಗಲಿ ಲಿಖಿತವಾಗಿ ಅಫಿಡವಿಟ್ ಸಲ್ಲಿಸುವಂಥ ಕಾಂಗ್ರೆಸ್ಸದ ಅಭ್ಯರ್ಥಿ ಯಾರು ಗೊತ್ತೈತೇನ್ರಿ? ಅವ್ನ ಹೆಸರು ಏನಂತಾರೆ ಗೊತ್ತೈತೇನ್ರಿ? KGF Babu, Usman Babu ಅಂತಾರೆ, ಶರೀಫ್ ಬಾಬು ಅಂತಾರೆ. ಅವ್ ಕೋಲಾರದಿಂದ ಜಿಲ್ಲಾ ವಿಧಾನ ಪರಿಷತ್ ಚುನಾವಣೆಗೆ ನಿಂತಾರ. ಸ್ಕ್ರ್ಯಾಪ್ ಬಾಬು ಅಂತಾರೆ. ಉದ್ಯೋಗ ಏನು ಗೊತ್ತೈತೇನ್ರಿ? ಸ್ಕ್ರ್ಯಾಪ್ ಬಾಬು ಹಳೆ ಮೋಡ್ಕ, ಹಳೆ ತಾಂಬರ ತಗಡ ಇವೆಲ್ಲ ಇದ್ದಾವ್ರಲ್ಲ, ಹಳೆ ತಿರ್ಗಾಡ್ಕೊತ ಬರ್ತಿದ್ರೆ ಅವನ್ನ ಎಲ್ಲ ತಂತಂದು ಅವಂಗೆ ಹಾಕ್ತಾರ. ಅದರಿಂದ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಯಾನಂದ್ರ ನೋಡ್ರಿ, ಅದೃಷ್ಟ ಲಕ್ಷ್ಮಿ ಹೆಂಗೆ ಒಲಿತಿರ್ಬೇಕು. ಅವ್ನು ಪ್ರತಿ ಭಾಷಣದಾಗ ಹೇಳ್ತಾನ, ಬಾಬು ಶರೀಫ, ನಾನು ಶ್ರಮದಿಂದ ಗಳಿಸಿದ ದುಡ್ಡು, ಪ್ರತಿಯೊಂದು ದಾಖಲೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದೇನೆ, ಯಾವುದೂ ಇದರಲ್ಲಿ ದೋ ನಂಬರ್ ಮತ್ತು ಬೇನಾಮಿ ಆಸ್ತಿ ಇಲ್ಲ, ಎಲ್ಲವೂ ಸ್ವಚ್ಛ ಮತ್ತು ದಕ್ಷ ಪಾರದರ್ಶಕದ ಆಸ್ತಿ ಐತಿ. ಹಂಗಾದ್ರೆ ಉಸ್ಮಾನ್ ಶರೀಫ್ ಬಾಬುದ ಎಷ್ಟು ಆಸ್ತಿ ಐತಿ ಅಫಿಡವಿಟ್ದಾಗ ಗೊತ್ತೈತೇನ್ರಿ? 1778 ಕೋಟಿ. ಅಂದ್ರೆ ನೋಡ್ರಿ, 1778 ಕೋಟಿ ಕುಮಾರಸ್ವಾಮಿ ಕಡೆ ಇಲ್ಲ, DK Shivakumar ಕಡೆ ಇಲ್ಲ, ಜಾರಕಿಹೊಳಿ ಸಾಮ್ರಾಜ್ ಕಡೆ ಇಲ್ಲ. ಅಂಥ ಸಾವಿರಾರು ಕೋಟಿ ರೂಪಾಯಿ ಅಫಿಡವಿಟ್ ಸಲ್ಸಾನಂದ್ರ ಜನಾರ್ದನ್ ರೆಡ್ಡಿ ಲಾಡ್ಗಳು ಸಹಿತ ವಿಚಿತ್ರ ಆಗ್ಯಾರ. ಇದೆಲ್ಲಿಂದ ಬಂದೈತಪ್ಪ ಮೋಡ್ಕ ಗಿರಾಕಿ ಸ್ಕ್ರ್ಯಾಪ್ ಮಾರೋ ವ್ಯಕ್ತಿ ಇವತ್ತು ರಾಜ್ಯದಾಗ 1778 ಕೋಟಿ ಜಿಲ್ಲಾಧಿಕಾರಿಗಳ ಮುಂದೆ ಅಫಿಡವಿಟ್ ಪ್ರಮಾಣ ಪತ್ರ ನಾಮಿನೇಷನ್ ಸಲ್ಲಿಸುವಾಗ ಇಷ್ಟು ಆಸ್ತಿ ಕೊಡ್ತಾನಂದ್ರ ಇನ್ನು ಮತ್ತೆ ಬೇರೆ ಆಸ್ತಿ ಎಷ್ಟೈತ್ರಿ ಏನು ವಿಚಾರ ಮಾಡ್ಬೇಕ್ರಲ್ಲ. ಮತ್ತೊಂದು ಇಲ್ಲಿ ಉತ್ತಮವಾದ ಬೆಳವಣಿಗೆ ಏನು ಗೊತ್ತೈತೇನ್ರಿ? ಈ ವ್ಯಕ್ತಿ ಯಾವಾಗಲೂ ಮನೆಗೆ ಹೋದವ್ರಿಗೆ ದಾನ ಧರ್ಮ ಮಾಡ್ಕೋತ ಬಂದಾನ. ಎಷ್ಟೋ ಮಕ್ಕಳಿಗೆ ಶಾಲಿ ಶಿಕ್ಷಣ ಕಲಿಸ್ತಾನ ಪುಕಟ. ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜ್ಗಳಿಗೆ ಲಕ್ಷಾಂತರ ರೂಪಾಯಿ ಕೊಡ್ತಾನ್ರಿ. ಈಗ ಒಂದು ಏನು ಘೋಷಣೆ ಮಾಡ್ಯಾನ ಗೊತ್ತೈತೇನ್ರಿ? ಇದನ್ನು ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಸಹಿತ ಯಾವ ಘೋಷಣೆ ಮಾಡುವಂಥ ವ್ಯಕ್ತಿ ಅಲ್ಲ. ಯಾರು ಅಂಬಾನಿ ಅದಾನಿ ಸಹಿತ ವಿಚಿತ್ರ ಆಗ್ಬೇಕು. ಈ 1778 ಕೋಟಿ ಆಸ್ತಿ ಒಳಗೆ ನನಗೆ ನೀವು ಓಟ್ ಹಾಕಿ ಗೆಲ್ಲಿಸಿ ತಂದ್ರಂದ್ರೆ MLCಗೆ 500 ಕೋಟಿ ರೂಪಾಯಿ ಸ್ವಂತನ ಶಿಕ್ಷಣ ಸಲುವಾಗಿ ನನ್ನ ಕ್ಷೇತ್ರದ ಮಕ್ಕಳಿಗೆ ಮೀಸಲಿಡ್ತಾನ ಅಂತ ಘೋಷಣೆ ಮಾಡ್ತಾನಂದ್ರೆ ವಿಚಿತ್ರ ಅಲ್ರಿ. ಎಂಥ ಪುಣ್ಯಾತ್ಮರಿಪ ಇವ, ಎಂಥ ದಾನಶೂರ ಕರ್ಮ, ಎಂಥ ಆಧ್ಯಾತ್ಮಿಕ ಉಳ್ಳಂಥ ಮನುಷ್ಯ KGF Usman Sharif Babu ಅಂತಾರ. ಇವ ವೃತ್ತಿಯಿಂದ ಸ್ಕ್ರ್ಯಾಪ್ ಬಾಬು ಅಂತಾರ. ಆದ್ರೆ ಕಿಶೆದಾಗ ನೋಡ್ರ 1,000 2,000 ರೂಪಾಯಿ ಇಟ್ಕೊಂಡು ತಿರುಗಾಡ್ತಾನ. ಅವನ ಕಡೆ ಕೋಟಿ ಕೋಟಿ ಗಂಟ್ಲೆ ಅಂತ ಕಿಮ್ಮತ್ತಿನ ಕಾರ್ ಅದಾವ. ಹಂಗಾದ್ರೆ ಉಸ್ಮಾನ್ ಶರೀಫ್ ಬಾಬುನ್ನ ತೋರ್ಸಬೇಕಿರಲ್ಲ ನಿಮ್ಗೆ, ಅವ ಏನು ಮಾತಾಡ್ಯಾನ ಅನ್ನೋದು. ಅವಂಗ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ KPCCಯಿಂದ ವಿಧಾನ ಪರಿಷತ್ಗೆ ಕೋಲಾರದಿಂದ ಟಿಕೆಟ್ ಕೊಟ್ಟಾರ. ಇನ್ನು ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಸರ್ದಾರ 500 ಕೋಟಿ ರೂಪಾಯಿ ಮಕ್ಕಳ ಶಿಕ್ಷಣ ಸಲುವಾಗಿ ಮೀಸಲಿಡ್ತಾನು ಅಂದ್ರೆ ದಾನ ಧರ್ಮದ ಮೂಲಕ. ಹಂಗಾರ ಅವಂಗ ಓಟ್ ಹಾಕಲ್ದ ಬಿಟ್ಟಾರ್ರಿ, ಗೆದ್ದ ಬಿಡ್ತಾನ್ರಿ. ಗೆದ್ದಂದ್ರೆ 500 ಕೋಟಿ ರೂಪಾಯಿದ ತನ್ನ ಕೋಲಾರದಾಗ ಮಕ್ಕಳ ಶಿಕ್ಷಣ ಸಲುವಾಗಿ ಕೊಡ್ತಾನಂದ್ರೆ ಯಾವ ಸರ್ಕಾರ ಘೋಷಣೆ ಮಾಡೋದಿಲ್ಲ, ಸ್ವಂತ ಘೋಷಣೆ ಮಾಡಿದಂಥ ಇಂಥ ದಾನಶೂರ ಕರ್ಮ ನೋಡ್ರಿ. ಕರ್ನಾಟಕ ಸಾಲಿಗೆ ಮೊಟ್ಟ ಮೊದಲನೇ ಬಾರಿಗೆ 1200 ಕೋಟಿ ರೂಪಾಯಿ ಘೋಷಣೆ ಮಾಡಿದಂಥ MTB ನಾಗರಾಜನ ಮೀರಿಸಿ ಮೊಟ್ಟ ಮೊದಲನ ರಾಜಕಾರಣ ನನಗನಸೈತಿ. ಇದು ಕರ್ನಾಟಕದಾಗ ಅಷ್ಟೇ ಅಲ್ಲ, ಭಾರತದಾಗೂ ಅನ್ಸಾಕತೈತ್ರಿ. ಯಾಕಂದ್ರೆ ಇನ್ನು ಸರ್ಚ್ ಮಾಡಿ ನೋಡಿದ ಮೇಲೆ ಗೊತ್ತಾಗುದ್ರಿ, ಉಸ್ಮಾನ ಶರೀಫ್ ಬಾಬು ಸ್ಕ್ರ್ಯಾಪ್ ಬಾಬು ಇವತ್ತು 1778 ಕೋಟಿ ರೂಪಾಯಿ ತನ್ನ ಸ್ವಯ ಆಸ್ತಿ ಘೋಷಣೆ ಮಾಡ್ತಾನಂದ್ರೆ ಇದು ಹೆಂಗೆ ಅವ ದುಡ್ದು ಶ್ರಮ ಪಟ್ಟಿರ್ಬೇಕು, ಇನ್ನು ಲೆಕ್ಕ ಹಾಕ್ಬೇಕಿರಲ್ಲ. ಇನ್ನು ವೋಟರ್ಸ್ಗಳ ಅವ್ರಿಗೆ ಆಶ್ವಾಸನೆ ಕೊಡ್ತಾನ, ಸುಳ್ಳು ಹೇಳವಲ್ಲ, ಮೋಸ ಮಾಡವಲ್ಲ, ಯಾರಿಗೆ ವಾಮ ಮಾರ್ಗದಿಂದ ದುಡ್ಡು ತಂದಿಲ್ಲ, ಯಾರಿಗೆ ಬೆನ್ನ ಚೂರು ಹಾಕಿ ನಾನು ಆಸ್ತಿ ಪಾಸ್ತಿ ಗಳಿಸಿಲ್ಲ, ಎಲ್ಲವೂ ನನ್ನ ಬೆವರಿನ ಗಳಿಕೆಯಿಂದ ನಾನು ಗಳಿಸಿದ್ದೀನಿ, ಅದಕ್ಕೆ ನನಗೆ ನಾ ಇಲೆಕ್ಷನ್ ನಿತ್ತೇನಿ, ನನಗೆ ಓಟ್ ಹಾಕ್ರಿಪ್ಪ ಅಂತ ವಿನಂತಿ ಮಾಡ್ತಾನೆ. ಹಂಗಾರ ಇವಂಗೊಂದು ಉಸ್ಮಾನ್ ಶರೀಫ್ ಬಾಬು ಸ್ಕ್ರ್ಯಾಪ್ ಬಾಬುಗ ನೀವೆಲ್ಲರೂ 1778 ಕೋಟಿ ರೂಪಾಯಿ ವೈಟ್ ಮನಿ ತೋರಿಸಿದಂಥ ಇವಂಗೊಂದು ಲೈಕ್ ಕೊಡ್ಬೇಕಿರಲ್ಲ, No.1 channel ಮುಖಾಂತರ ಶೇರು ಮಾಡ್ಬೇಕಿರಲ್ಲ, ಕಮೆಂಟ್ ಬಾಕ್ಸ್ನಾಗ ಶಿಕ್ಷಣ ಸಲುವಾಗಿ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಾಕತ್ತಾನ ನಿಮ್ಮ ಮನಸ್ಸಿಗೆ ತಿಳಿಸ್ರಿ, ಅದನ್ನು ನಾವು ಮತ್ತೆ KGF Babu Usman ಶರೀಫ್ಗೆ ತೋರಿಸ್ತು. ಹಂಗಾದ್ರೆ ಮಾಡ್ತೀರಿ. No.1 channel follow ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನೆ ರೀ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ದೇವ್ರು ಕೊಟ್ಟಿದ್ದಾನೆ, ಅದೇನು 20 ಕೋಟಿ 30 ಕೋಟಿ 500 ಕೋಟಿ ಕೊಡ್ತೀನಿ. ಸಾಯೋದು ಎಷ್ಟು ದಿವಸ ಇರ್ತೀವಿ? ಇನ್ನೂ ಒಂದು 10 ವರ್ಷ 15 ವರ್ಷ ಇರ್ತೀವಿ. ಮಾನ ಮರ್ಯಾದೆ ಬಿಟ್ಟು ಬೇರೆ ಏನಿಲ್ಲ. ನಾನು ರಾತ್ರಿ ಹಗಲು ಕಷ್ಟಪಟ್ಟು ಈ ಸಂಪಾದನೆ ಮಾಡಿರೋ ದುಡ್ಡು ನನ್ನ ಫ್ರೆಂಡ್ಸ್ಗೆ, ನನ್ನ ಅಣ್ಣಗೆ, ನನ್ನ ತಮ್ಮನಿಗೆ, ನನ್ನ ಸಿಸ್ಟರ್ಸ್ಗೆ ಎಲ್ಲರಿಗೂ 500 ಕೋಟಿ ಕೊಡ್ತೀನಿ. 500 ಕೋಟಿ ಮುಂದಿನ ದಿನದಲ್ಲಿ ಕೊಡ್ತೀನಿ. ಅದು ಕಮಿಟ್ಮೆಂಟ್ ಅಲ್ಲ, ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟು ಯೋಗ್ಯತೆ ಅಷ್ಟೇ ಹೇಳಬೇಕು. ಒಂದು 20 ಕೋಟಿ ಇವಾಗ ಕೊಡ್ಬೋದು. ಇನ್ನೂ ಒಂದು ಮುಂದೆ ನೋಡೋಣ ಏನೇನು ಕಷ್ಟ ಇದೆ, ಯಾರು ಕಷ್ಟ ಇದೆ, ಏನು ಮಾಡಬೇಕು ಅದು ಮುಂದೆ. ಇವತ್ತವರೆಗೂ ಬಿಸ್ನೆಸ್ ಸಂಪಾದನೆ ಮಾಡಿ ಒಂದು ಝೀರೋಯಿಂದ ಬಂದವನು ನಾನು. ಊಟಕ್ಕೆ ಊಟ ಇಲ್ಲ ಅಂಥ ಫ್ಯಾಮಿಲಿಯೆಲ್ಲ ಹುಟ್ಟವನು. ಇವತ್ತು ಎಜುಕೇಷನ್ ಇಲ್ಲ ಅಂತ ಹೇಳಿದ್ರು. ಎಜುಕೇಷನ್ ಇಲ್ಲ, ಎಜುಕೇಷನ್ಗೆ ಓದಿರ್ಬೇಕಂತ ಏನಿಲ್ಲ, ಎಜುಕೇಷನ್ಗೆ ಬುದ್ಧಿ ಇರಬೇಕು. ಬುದ್ಧಿ ಇದ್ದು ಇವಾಗ ಎಲ್ಲೋ ಇದ್ದವನು, KGF ಅಲ್ಲಿ ಇದ್ದವನು ಬೆಂಗಳೂರಲ್ಲಿ ಬಂದು ಇವತ್ತು 4,000 2,000 ಕೋಟಿಗೆ ಆಸ್ತಿ ಮಾಡಿದ್ದಾನೆ. ಅದೂ ಹೇಳ್ತೀನಿ, ಇನ್ನು ಕೇಳಿ. ಅದೇನು 1700 ಕೋಟಿ ಚಿಲ್ಲರೆ ಹೇಳಿದಾರಲ್ಲ, ಇಂಥ ನಾನು ಸುಳ್ಳು ಹೇಳಲ್ಲ, ಅದು ಗೈಡ್ಲೈನ್ಸ್ ವ್ಯಾಲ್ಯೂ. ಮಾರ್ಕೆಟಲ್ಲಿ ಹೋದರೆ ಇನ್ನೂ ಜಾಸ್ತಿ ಹೋಗುತ್ತೆ, ಅದು ಹೇಳ್ಬಿಡ್ತೀನಿ. ಅರ್ಥ ಆಯ್ತಾ? ಇವತ್ತು 1700 ಕೋಟಿ ಗೈಡ್ಲೈನ್ಸ್ ವ್ಯಾಲ್ಯೂ. ಇನ್ನೂ ಲೆಕ್ಕಾಚಾರ ಮಾಡಿದ್ರೆ ಇನ್ನೂ ಜಾಸ್ತಿಗೆ ಹೋಗುತ್ತೆ, ಅದೆಲ್ಲ ಹೇಳೋಕೆ ಬೇಡ.
ಆಯಿತಾ? ನಾನು ಸುಳ್ಳು ಹೇಳಲ್ಲ. ಏನಾದರೂ ದಯವಿಟ್ಟು ತಪ್ಪಾಗೆ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮೆ ಕೇಳಿ. ನನ್ನ ಕ್ಷೇತ್ರ ಜನಕ್ಕೆ ಏನಿದೆ, ನಾನು ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದಿಂದ ನನಗೆ ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ದಾರೆ. ನಾನಲ್ಲ ಕ್ಯಾಂಡಿಡೇಟು, ಇಲ್ಲಿರೋ ನಮ್ಮ ಪಂಚಾಯತಿ ಮೆಂಬರ್ಸು ಇದರಲ್ಲಿ ಕ್ಯಾಂಡಿಡೇಟು, ನಾನಲ್ಲ. ನಾನು ಅವ್ರ ಸೇವೆ ಮಾಡೋಕ್ಕೆ ಬಂದಿದ್ದೀನಿ. ನನ್ನ ಪವರ್ ಅವ್ರಿಗೆ ಇರುತ್ತೆ. ನನಗೆ ಒಂದು ಸಲ ಮತ ಕೊಟ್ಟು ನೋಡಲಿ, ಆದಮೇಲೆ ಅವರೇ ತಿಳ್ಕೊಳ್ತಾರೆ. ಇವತ್ತು ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ರೆಕಾರ್ಡ್ ಇರುತ್ತಲ್ಲ, ಅವ್ರು ಕೇಳ್ತಾರೆ ನಾನು ನಾಳೆ ತಪ್ಪು ಮಾಡಿದ್ರೆ ಕೇಳ್ತಾರೆ. ಇದು ಸತ್ಯ, ಇದು ನನ್ನ ಪ್ರಾಮಿಸ್. ಇದೇ ಕೆಲಸ ಮಾಡ್ತೀನಿ ನಾನು, ಇದು ಬಿಟ್ಟು ಏನು ಮಾಡೋದಿಲ್ಲ.